ಶಮಾರೋಗ್ಯಮಾವಿಧಾಸ್ತೋಮಾನಂ ಮಹೀಯತೆ ಧನಂ ಧಾನ್ಯಂ ಪಶುಂ ಬಹುಕೀರ್ತಿಲಾಭಂ ಶತಸಂವತ್ಸರಂ ದೀರ್ಘಮಾಯುಃ.
ಮಹಾಗಣ ಸಂಪೂರ್ಣ ಅನುಗ್ರಹ ಸಕಲ ವಿಧಾಶೀರ್ವಾದ ಆಚರಿತ ಪ್ರಸಾದದ ಫಲ ಸಿದ್ಧಿರಸ್ತು, ಮನಸ್ಸಂಕಲ್ಪ ಸಿದ್ಧಿರಸ್ತು. ಓಂ ನಮೋ ನಮೋ ಭವತಿ ಜಾಯಮಾನೋ
ಕೇತಸಾಮೇತಗ್ರೇ ವಾಗಂ ದೇವೇಭ್ಯೋ
ಪ್ರಸಾದದ ಫಲ ಸಿದ್ಧಿರಸ್ತು. ಶತಮಾನಂ ಭವತಿ ಶತಾಯುಃ ಪುರುಷಃ ಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ. ಮಹಾಗಣ ಸಂಪೂರ್ಣ ಅನುಗ್ರಹ ಸಕಲ ವಿಧಾಶೀರ್ವಾದಾಚರಿತಾರ್ಚನ ಪ್ರಸಾದದ ಫಲ ಸಿದ್ಧಿರಸ್ತು, ಮನಸ್ಸಂಕಲ್ಪ ಸಿದ್ಧಿರಸ್ತು, ಇಚ್ಛಾ ಫಲ ಪ್ರಾಪ್ತಿರಸ್ತು. ಮಹಾಗಣಪತಿ ಪುನರ್ದರ್ಶನ ಸೇವಾ ಭಾಗ್ಯತಾ ಸಿದ್ಧಿರಸ್ತು, ಉತ್ತರೋತ್ತರ ಅಭಿವೃದ್ಧಿರಸ್ತು.
ಎಲ್ಲ ಒಂದು ಕೆಲಸ ಮಾಡಿ.
ಅಗಲ ನಿಂತ್ಕೊಂಡ್ರೆ ಎಲ್ಲ ಬರ್ತೀರಾ?
ಸ್ವಲ್ಪ ಈಗ ಸ್ವಲ್ಪ ಮಾಡಿ.
ಬರ್ರಿ, ಎಲ್ಲ ಚೆನ್ನಾಗಿ ಅಗಲ ಅಗಲ ಬರ್ರಿ.
ಬರ್ಲಿ. ಸ್ವಲ್ಪ ಬನ್ನಿ ಬ್ರದರ್, ಬನ್ನಿ, ಎಲ್ಲರೂ ನಿಂತ್ಕೊಳ್ಳಿ. ಮನೆಯಿಂದ ಇಲ್ಲಿ ಮುಬಾರಕ್ ಬಾಪ ಬಾ ಬೈ. ಹೌದು.
ಬರ್ರಿ ಹಿಂದೆ.
ನಾನು ಕಾರ್ಯಾಧ್ಯಕ್ಷ ಆದ ನಂತರ ಒಂದು ಕುರುಡುಮಲೆ ಮಹಾಗಣಪತಿ ಸನ್ನಿಧಾನಕ್ಕೆ ಬಂದು ದರ್ಶನ ಪಡಿಬೇಕು ಅಂತ ಅಂದ್ಕೊಂಡಿದ್ದೆ. ಕಾರಣಾಂತರಗಳಿಂದ ಬರೋಕ್ಕಾಗಲಿಲ್ಲ. ಆದ್ದರಿಂದ ಇವತ್ತು ಬಂದು ನಮ್ಮ ಏನು ಕುರುಡುಮಲೆ ಮಹಾಗಣಪತಿಯಲ್ಲಿ ಆಶೀರ್ವಾದನ ಬೇಡ್ತಾ ಒಂದು ನನ್ನ ಕಾರ್ಯಕ್ಕೆ ಮತ್ತು ರಾಜ್ಯಕ್ಕೆ, ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಒಳ್ಳೆಯದಾಗಲಿ ಮತ್ತು ಕಾಂಗ್ರೆಸ್ನ ಸರ್ಕಾರ ಇನ್ನೂ ಚೆನ್ನಾಗಿ ನಡೀಲಿ ಮತ್ತು ಈ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಅತಿ ಹೆಚ್ಚು 22ಕ್ಕೂ ಅತಿ ಹೆಚ್ಚು ಸೀಟ್ಗಳನ್ನ ಗೆಲ್ಲಿ ಅಂತ ಆ ಮಹಾಗಣಪತಿಯಲ್ಲಿ ಸನ್ನಿಧಿಯಲ್ಲಿ ಬೇಡ್ಕೊಂಡಿದ್ದೀವಿ. ಈ ಬಾರಿ ಕಾಂಗ್ರೆಸ್ ಪಕ್ಷಕ್ಕೆ 137 ಸೀಟನ್ನು ಆಶೀರ್ವಾದ ಮಾಡಿದಂಥ ಎಲ್ಲ ಜನತೆ ಈ ಬಾರಿನೂ ಮಾಡ್ತಾರೆ. ಆ ಒಂದು ಕೆಲಸವನ್ನು ಕೂಡ MLA ಎಲೆಕ್ಷನಲ್ಲಿ ಇಲ್ಲಿಂದನೇ ಪೂಜೆ ಮಾಡಿ ನಮ್ಮೆಲ್ಲ ನಾಯಕರು ಸ್ಟಾರ್ಟ್ ಮಾಡಿದರು. ನನ್ನ ಒಂದು ಕಾರ್ಯಾಧ್ಯಕ್ಷ ಇವತ್ತು ಯುವ ಕಾಂಗ್ರೆಸ್ ಕಾರ್ಯಾಧ್ಯಕ್ಷ ಆದ್ದರಿಂದ ನಾನು ಕೂಡ ಇಲ್ಲಿಂದ ಪೂಜೆ ಮಾಡಿ ಸ್ಟಾರ್ಟ್ ಮಾಡಬೇಕು ಅಂತ ಇಲ್ಲಿ ಬಂದು ಭಗವಾನ್ ಮಹಾಗಣಪತಿ ಹತ್ರ ಬೇಡ್ಕೊಂಡಿದ್ದೀನಿ. ತಂದೆ ಆಶೀರ್ವಾದ ಮಾಡ್ತಾರೆ ಅಂತ ನಂಬಿದ್ದೇನೆ. ಈ ಒಂದು ಆಶೀರ್ವಾದದೊಂದಿಗೆ ರಾಜ್ಯಾದ್ಯಂತ ಯುವಕರನ್ನ ಕಾಂಗ್ರೆಸ್ ಪಕ್ಷಕ್ಕೆ ಸೆಳೆಯುವಂಥ ಕೆಲಸವನ್ನು ಮಾಡಿ ಈ ಒಂದು BJPಯ ವಿರುದ್ಧ ಹೋರಾಡುವಂಥ ಕೆಲಸವನ್ನು ಮಾಡ್ತೇನೆ. ಮತ್ತು ಈ 5 ಗ್ಯಾರಂಟಿಗಳೇನಿದೆಯಲ್ಲ, ಕಾಂಗ್ರೆಸ್ ಪಕ್ಷ ಕೊಟ್ಟಿರುವಂಥ 5 ಗ್ಯಾರಂಟಿಗಳನ್ನು ಮನೆ ಮನೆಗೆ ತಲುಪಿಸುವಂಥ ಕಾರ್ಯಕ್ರಮವನ್ನು ನಾವು ಮಾಡ್ತೇವೆ. ಮತ್ತು ಮತ್ತೊಂದು ನಾವು ರಾಹುಲ್ ಗಾಂಧಿಯವರ ಮುಖಾಂತರ ನ್ಯಾಯವನ್ನು ಒಂದು ಗ್ಯಾರಂಟಿಯನ್ನು ಕೊಡ್ತಾ ಇದೆ. ಅದು ಯುವ ಜನತೆಗೆ ಉದ್ಯೋಗಕ್ಕೆ ಮತ್ತು ಅವರ ಒಂದು ನೆಲೆಯನ್ನು ಕಟ್ಟಿಕೊಳ್ಳುವಂಥ ಕೆಲಸವನ್ನು ಆ ಒಂದು ಮುಖಾಂತರನೂ ಕೂಡ ಲೋಕಸಭೆಯಲ್ಲಿ ಕಾಂಗ್ರೆಸ್ ಪಕ್ಷ ಬಂದರೆ ಮಾಡುವಂಥ ಕೆಲಸವನ್ನು ರಾಹುಲ್ ಗಾಂಧಿಯವರು ಮಾಡ್ತಾರೆ. ಈ ಒಂದು ರಾಜ್ಯ ಸರ್ಕಾರದ 5 ಗ್ಯಾರಂಟಿಗಳನ್ನು ಮನೆ ಮನೆಗೆ ತಲುಪಿಸುವಂಥ ಕೆಲಸವನ್ನು ಯುವ ಕಾಂಗ್ರೆಸ್, ನಮ್ಮ ಯುವ ಮಿತ್ರರು ಎಲ್ಲರೂ ಸೇರಿ ಮಾಡ್ತಾರೆ. ಧನ್ಯವಾದಗಳು.
ಮಧ್ಯದಲ್ಲಿ ಅಲ್ಲಿ ಹಾಂ.
ದೂರದಿಂದ ಮಾಡಿ.
ನಿಂತ್ಕೊ ನವೀನ್.